ಹೋರಾಟ ನಮ್ದು.
ಹಾಲಿನ ದರ, ವಿದ್ಯುತ್ ದರ ಏರಿಕೆ ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ತಾಲೂಕು ಕೇಂದ್ರಗಳಲ್ಲಿ BJP ಪ್ರತಿಭಟನೆ ನಡೆಸಿದೆ. ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಐಬಿ ಸರ್ಕಲ್ನಲ್ಲಿ BJP ಪ್ರತಿಭಟನೆ ಮಾಡಿದೆ. ಮಾಜಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ ನೇತೃತ್ವದಲ್ಲಿ ಸಾವಿರಾರು BJP ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಬಳಿಕ ಪ್ರತಿಭಟನಾ ಮೆರವಣಿಗೆ ನಡೆಸಿ ತಹಶೀಲ್ದಾರ್ ಕಚೇರಿಗೆ ತೆರಳಿ ಮನವಿ ಪತ್ರ ಸಲ್ಲಿಸಿದರು. ಈ ವೇಳೆ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗುವ ಮೂಲಕ ಪ್ರತಿಭಟನಾಕಾರರು ತಮ್ಮ ಆಕ್ರೋಶ ಹೊರಹಾಕಿದ್ರು. ಈ ವೇಳೆ ಮಾಜಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪನವರ ಪುತ್ರ ಮಲ್ಲಿಕಾರ್ಜುನ್ ಮಾತನಾಡಿ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕಿದ್ರು. ಚನ್ನಗಿರಿಯಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ. ಗ್ಯಾರಂಟಿ ಹೆಸರಿನಲ್ಲಿ ಜನರ ಬಳಿ ಲೂಟಿ ಹೊಡೆಯುತ್ತಿದ್ದಾರೆ. 2000 ರೂಪಾಯಿ ಕೊಟ್ಟು 10,000 ಹೊಡೆಯುವ ಹುನ್ನಾರವನ್ನ ನಡೆಸಿದೆ ಎಂದು ಕಿಡಿಕಾರಿದ್ರು. ತಾಲೂಕಿನಲ್ಲಿ ಯುವಕರು ಬೆಟ್ಟಿಂಗ್, ಗಾಂಜಾಗಳಿಂದ ಹಾಳಾಗ್ತಿದ್ದಾರೆ. ಇದರ ಬಗ್ಗೆ ಯಾವೊಬ್ಬ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಕ್ರಮ ತೆಗೆದುಕೊಳ್ತಿಲ್ಲ ಅಂತ ಆರೋಪಿಸಿದ್ರು. ಕೂಡಲೇ ರಾಜ್ಯ ಸರ್ಕಾರ ಬೆಲೆ ಏರಿಕೆಯನ್ನ ಹಿಂಪಡೆದು ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡಬೇಕು ಅಂತ ಆಗ್ರಹಿಸಿದ್ರು. ವರದಿ Nallur Mohammed Asif, AB news Kannada, Channagiri.
RI ಆಗ್ಲಿ ವಿ ಆಗ್ಲಿ ನಿಮಗೆ ಏನಾದ್ರು ಅನ್ಯಾಯ ಮಾಡಿದ್ರೆ, ಸಾರ್ವಜನಿಕವಾಗಿ ಜನಸಾಮಾನ್ಯರಿಗೆ ಅನ್ಯಾಯ ಮಾಡಿದ್ರೆ ಒಂದ್ ಕರೆ ಕೊಡ್ರಿ. ಆಭರಣ ಅಂತ ಅಹೋರಾತ್ರಿ ಧರಣಿ ಕುತ್ಕೊಳ್ಳೋಣ, ಇವ್ರಿಗೆ ಧಿಕ್ಕರಿಸೋಣ. ಕಾನೂನು ಎಲ್ಲರಿಗೂ ಒಂದೇ. ಈ ದೇಶದ ಸಂವಿಧಾನದ ಪ್ರಕಾರ ಆಡಳಿತ ನಡೆಸಬೇಕಾಗ್ತದೆ. ಬಾಯಾಗ ಹೇಳಕ್ ಆಗ್ತಾ ಇಲ್ಲ ಈ ತಾಲೂಕಿನ ಪರಿಸ್ಥಿತಿಯನ್ನ. ಮುಖ ಮುಚ್ಕೊಂಡು ಓಡಾಡೋ ಪರಿಸ್ಥಿತಿ ಬಂದಿದೆ. ಯುವಕರು ಹಾಳಾಗ್ತಾ ಇದ್ದಾರೆ. IPL ಇಸ್ಪೇಟು ತಾಂಡ ಮಾಡ್ತಾ ಇದೆ. ಓಸಿ ತಾಂಡ ಗಾಂಜಾ ಇದನ್ನ ಕಾನೂನು ಸುವ್ಯವಸ್ಥೆ ಏನ್ ಮಾಡ್ತಾ ಇದೆ? ಮುಂದಿನ ದಿನಗಳಲ್ಲಿ ನಾವೇನಾದ್ರೂ ಫೋನ್ ಮಾಡಿ ಹೇಳಿದ್ರೆ ಮಾಡ್ತೀವಿ ನೋಡ್ತೀವಿ ಅನ್ನೋ ಆರ್ಕೆ ಉತ್ತರವನ್ನ ಅಧಿಕಾರಿಗಳು ಕೊಟ್ರೆ, ನೀವು ಈ ದೇಶದ ಪ್ರಜೆಗಳು, ನೀವು ಕೂಡ ಈ ದೇಶದಲ್ಲಿ ಜೀವನ ಮಾಡ್ತಾ ಇರ್ತಕ್ಕಂಥವ್ರು, ಸಮಾಜ ಯಾವ ರೀತಿ ಇರ್ಬೇಕು ಅಂತ ಸರ್ಕಾರ ನಿಮಗೆ ಜವಾಬ್ದಾರಿ ಕೊಟ್ಟಿರುತ್ತೆ. ಆ ಜವಾಬ್ದಾರಿಯನ್ನು ನಿಭಾಯಿಸ್ರಿ. ಕೇವಲ ಯಾವನಿಗೋ ದುಡ್ಡು ಕೊಟ್ಟೆ ಇಲ್ಲಿ ಬಂದೆ ಅಧಿಕಾರ ಮಾಡದೆ ಅಧಿಕಾರ ಚಲಾಯಿಸದೆ ಅನ್ನೋದನ್ನ ಬಿಟ್ಬಿಡಿ. ನಮ್ಮ ಜನಗಳಿಗೆ ನ್ಯಾಯವನ್ನ ಕೊಡ್ತಕ್ಕಂಥ ಕೆಲಸವನ್ನ ಸರಿಯಾದ ರೀತಿಯಲ್ಲಿ ಆಡಳಿತ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು. ಇವತ್ತು ತಾಲೂಕ್ ಆಫೀಸು ಎಲ್ಲಿ ನೋಡಿದ್ರು ಲಂಚ ಅವತಾರ. EO office ಹೋಗ್ಲಿ, ಪೊಲೀಸ್ ಸ್ಟೇಷನ್ ಹೋಗ್ಲಿ, ಜನಸಾಮಾನ್ಯರು ಒಂದ್ ಕಡೆ ರಾಜ್ಯ ಸರ್ಕಾರ ಬೆಲೆ ಏರಿಕೆ, ಇನ್ನೊಂದ್ ಕಡೆ ಆಡಳಿತ ವ್ಯವಸ್ಥೆ ಸಂಪೂರ್ಣ ಕುಸಿದು ಬಿದ್ದು ಕೇವಲ ದುಡ್ಡು ಮಾಡಕ್ಕೋಸ್ಕರ ಅಧಿಕಾರಿಗಳು ಬಂದ್ರೆ ದಯವಿಟ್ಟು ಕ್ಷಮಿಸಿ. ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ನಾವು ಕ್ಷಮಿಸಲ್ಲ.
ತಡ್ಕೊಳ್ಳಲ್ಲ. ಈ ತಾಲೂಕಿನ ಜನ ಎಲ್ಲದನ್ನು ಗಮನಿಸ್ತಾರೆ, ಒಂದು ಅವಕಾಶ ಕೊಡ್ತಾರೆ. ಮುಂದಿನ ದಿನಗಳಲ್ಲಿ ಸರಿಯಾದ ರೀತಿ ಆಡಳಿತ ನಡೆಸಬೇಕು. ಏನು ಬೆಲೆ ಏರಿಕೆಯನ್ನು ಮಾಡಿದ ರಾಜ್ಯ ಸರ್ಕಾರ ಜನಸಾಮಾನ್ಯರಿಗೆ, ಆ ಬೆಲೆ ಏರಿಕೆಯನ್ನು ವಾಪಸ್ ತಗೊಳ್ಬೇಕು. ಸರಿಯಾದ ರೀತಿಯಲ್ಲಿ ಸೋರಿಕೆಯನ್ನ ತಡೆದು ಗ್ಯಾರಂಟಿಗಳನ್ನು ಕೊಡ್ರಿ, ಸಂಪತ್ತು ಹಂಚಿಕೆ ಆಗ್ಬೇಕು. ಆದ್ರೆ ಇನ್ನೊಂದು ಟ್ಯಾಕ್ಸ್ ಯಾರು ಔರಂಗಜೇಬ್ ಆಗ್ತಾನೆ, ಜಜಿಯಾ ಟ್ಯಾಕ್ಸ್ ಅಂತ, ಆ ರೀತಿ ನಿನ್ನೆ ವಿಶ್ವನಾಥ್ ಅವರು ಹೇಳಿದ್ದಾರೆ. 14ನೇ ಲೂಯಿ, 14ನೇ ಲೂಯಿ ಅಂದ್ರೆ ಇತಿಹಾಸ ಗೊತ್ತಿರೋರ್ಗೆ ಹೇಳ್ತೀನಿ, ಇಡೀ ಜನ ನೀರಲ್ಲಿ ಮುಳುಗೋಗ್ಬೇಕು ಅಂತಾನೆ. ಭೂಕಂಪ ಆದ್ರೆ ಯಾರು ಬದುಕ್ಬಿಟ್ಟಾರು ಅಂತ ಹೇಳಿ ಅವನು ನಾನಿಲ್ಲ ಅಂದ್ರೆ ಜನನೂ ಇರಬಾರ್ದು ಅಂತ ಅವನು 14ನೇ ಲೂಯಿ ಹೇಳೋದ್ ರಾಜ. ಇಡೀ ಜನಸಾಮಾನ್ಯರು ನೀರ್ನಲ್ಲಿ ಮುಳುಗೋಗಿ ಸತ್ತೋಗ್ಬಿಡ್ಲಿ, ನಾನಿಲ್ಲ ಅಂದ್ರೆ ಯಾರು ಇರಬಾರ್ದು ಅಂತ. ಆ ರೀತಿ ಸರ್ಕಾರವನ್ನ ನಡೆಸ್ತಾ ಇರ್ತಕ್ಕಂತ 14ನೇ ಲೂಯಿಗಳು ಎಲ್ಲ ಮುಖ್ಯಮಂತ್ರಿಗಳು, ಮಂತ್ರಿಗಳು, ಶಾಸಕರುಗಳು, ನಿಮಗೆ ಮಾನ ಮರ್ಯಾದೆ ಇದ್ರೆ, ನೈತಿಕತೆ ಇದ್ರೆ ಸರಿಯಾದ ಆಡಳಿತವನ್ನು ಕೊಡ್ರಿ, ಇಲ್ಲ ಅಂದ್ರೆ ರಾಜೀನಾಮೆ ಬಿಟ್ಟು ತೊಲಗ್ರಿ ಹೇಳ್ತಾ, ಯಾವುದೇ ಕಾರಣಕ್ಕೂ ನಮ್ಮ ತಾಲೂಕಿನ ಜನ ಇವತ್ತು ಮಡಿಕೇರಿಯಲ್ಲಿ ಎಲ್ಲಿದ್ದಾರೆ ಜನಸಾಮಾನ್ಯರಿಗೆ ನ್ಯಾಯ? ಒಬ್ಬ ಯುವಕ ಸಾಮಾಜಿಕ ಜಾಲತಾಣದಲ್ಲಿ ನಿಮ್ಮನ್ನ ಟೀಕೆ ಮಾಡಿದ್ದಕ್ಕೆ ಅವನ ಮೇಲೆ ಕೇಸ್ಗಳನ್ನ ಹಾಕಿಸಿ ಅವನಿಗೆ ಮಾನಸಿಕ ಹಿಂಸೆಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದಿರಿ. ಎಲ್ಲಿದೆ ಮಾನವ ಹಕ್ಕು ಆಯೋಗ? ಎಲ್ಲಿದೆ ಸರ್ಕಾರ? ನಮ್ಮ ದೇಶ ಮುಂದೆ ಬದುಕಿ ಬಾಳಿ ಆಸ್ತಿ ಆಗಿರ್ತಕ್ಕಂಥ ಒಬ್ಬ ಯುವಕ, ಈ ದೇಶಕ್ಕೆ ಆಸ್ತಿ ಆಗ್ಬೇಕಾಗಿರ್ತಕ್ಕಂಥ ಒಬ್ಬ ಯುವಕ ಇವತ್ತು ಮಾನಸಿಕ ಹಿಂಸೆಯಿಂದ ಸತ್ತೋಗಿದ್ದಾನೆ. ಇದಕ್ಕೆ ಯಾರು ಉತ್ತರ ಕೊಡ್ತೀರಿ? ಇಂಥ ದುರಾಡಳಿತವನ್ನು ನಡೆಸ್ತಿರ್ತಕ್ಕಂಥ ಈ ಪುಣ್ಯಾತ್ಮನೇ ತಮ್ಮ, ದಯವಿಟ್ಟು ಇಲ್ಲ ಸ್ಥಳೀಯ ಶಾಸಕರಿಗೆ ಹೇಳ್ತಾ ಇದ್ದೀನಿ, ಸರಿಯಾದ ರೀತಿಯಾಗಿ ನಡವಳಿಕೆ ಇಟ್ಕೊಂಡು ಆಡಳಿತ ಮಾಡೋದನ್ನ ಕಲಿ. ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ತಾಲೂಕಿನ ಜನ. ಏನೋ ಆಗುತ್ತೆ ಏನ್ರಿ, ಯಾಕ್ರಿ ಇಷ್ಟೊಂದು ದುಡ್ಡು ಕೊಟ್ಟು ಬರ್ತೀರಿ? ಜನಸಾಮಾನ್ಯರು ಮಾತಾಡ್ತಾರೆ, ಅಧಿಕಾರಿಗಳಿಗೆ ಹೇಳ್ತೀನಿ, ಮಾನ ಮರ್ಯಾದೆ ಇದ್ರೆ ಇದನ್ನೇನು ಟೂರಿಂಗ್ ಟಾಕೀಸ್ ಮಾಡಿದಿರೇನ್ರಿ ಚನ್ನಗಿರಿ ತಾಲೂಕನ್ನ? ನಮ್ ಜನನೂ ಹಂಗೆ ಮಾಡ್ತೀರಿ. ಅಧಿಕಾರ ಸೇವೆ ಜಾಸ್ತಿಯಾಗಿ ಮಲ್ಕೆದಿದ್ದು ಮತ್ತೆ ಯಾವನ ಬಂದನ್ನ ಆಯ್ಕೆ ಮಾಡ್ತಾರೆ ನಮ್ ತಾಲೂಕ್ ಜನ. ಇದನ್ನ ಅರ್ಥ ಮಾಡ್ಕೋಬೇಕು. ಯಾರ್ಯಾರ MLA ಆಗ್ಲಿ, ಬದ್ಧತೆ ಇರ್ತಕ್ಕಂಥವ್ರು, ಜನಗಳ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು, ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥವ್ರು, ಸಮಾಜದ ಬಗ್ಗೆ ಬದ್ಧತೆ ಇರ್ತಕ್ಕಂಥವ್ರನ್ನ ನೀವು ಆಯ್ಕೆ ಮಾಡ್ಬೇಕು. ಎಷ್ಟ್ ಸಾರಿ ನೀವು ಕಣ್ಣಿಗೆ ನೀರ್ ಹಾಕ್ಯಂತೀರಿ, ಕಣ್ಣಿಗೆ ಸುಣ್ಣ ಹಾಕ್ಯಂತೀರಿ ನಮ್ ತಾಲೂಕ್ ಜನ. ಪದೇ ಪದೇ 25 ವರ್ಷ 30 ವರ್ಷ ಹಿಂದಕ್ಕೋಯ್ತು ನಮ್ ತಾಲೂಕ್ ಜನ. ಜನರ ಜೀವನ ಮಟ್ಟ ಸುಧಾರಿಸ್ಲಿಲ್ಲ. ಯಾರೋ ಒಂದ್ 50-60 ಜನ ಲೀಡರ್ಗಳು ಆ ಕಡೆ ಈ ಕಡೆ ಓಡಾಡ ಅಂತಾರು, ದುಡ್ಡು ಮಾಡ್ಕೊಂಬಿಟ್ರೆ ಆಯ್ತೇನ್ರಿ? ನಮ್ಮ ಜನರ ಜೀವನ ಮಟ್ಟ ಸುಧಾರಿಸೋದ್ ಬೇಡವೇನ್ರಿ? ಎಲ್ಲರೂ ಆತ್ಮಾವಲೋಕನ ಮಾಡ್ಕೇಳ್ರಿ.
ಯಾರೋ ನಮ್ಮೊಳಗಿರ್ತಕ್ಕಂಥವ್ರು ನಮಗೆ ವಿವೇಚನೆ ಇಲ್ಲದೆ ಇರೋದಕ್ಕೆ ನಮ್ಮ ತಾಲೂಕು ಜನಕ್ಕೆ ಯಾವನ ನಮ್ಮೊಳಗೆ ಇರ್ತಕ್ಕಂಥವ್ರು ನಮ್ಮನ್ನು ಡಿವೈಡ್ ಮಾಡ್ತಾರೆ. ಇಂಥ ಪಟ್ಟಭದ್ರ ಹಿತಾಸಕ್ತಿಗಳ ವಿರುದ್ಧ ನೀವೆಲ್ಲ ಒಗ್ಗಟ್ಟಾಗ್ಬೇಕು. ಯಾರು ಶಾಶ್ವತ ಅಲ್ಲ ಭೂಮಿ ಮೇಲೆ. ಆದ್ರೆ ಮುಂದಿನ ಪೀಳಿಗೆಗೆ ನಾವೇನ್ ಕೊಟ್ಟು ಹೋಗ್ತೀವಿ, ನಮ್ ಕುಟುಂಬಕ್ಕೆ ನಾವೇನ್ ಕಲ್ಸಿ ಹೋಗ್ತೀವಿ, ನಮ್ ಮಕ್ಳಿಗೆ ನಾವೇನ್ ಕೊಡ್ತೀವಿ, ಏನ್ ತೋರಿಸ್ತೀವಿ, ಏನ್ ಕಲಿಸ್ತೀವಿ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಸಾಮಾಜಿಕ ಜೀವನದಾಗ ಬರ್ತಿರ್ತಕ್ಕಂಥವ್ರು ಇದು ಕೇವಲ ಯಾರೋ ಒಬ್ಬ ಗೆಲ್ಬೇಕು, ಯಾರೋ ಒಬ್ಬ ಸೋಲ್ಬೇಕು, ಈಗ ಬಂದವರೆಲ್ಲ ಸಂತೆ ಮಾಡ್ಕೊಂಡು ಹೋಗಕ್ಕೆ ಅಂತ ಕೆಲ್ಸಕ್ಕೆ ನಾವೆಲ್ಲ ಸಾಮಾಜಿಕವಾಗಿ ಹೋರಾಟ ಮಾಡ್ಬೇಕೇನ್ರಿ? ಅರ್ಥ ಮಾಡ್ಕೊಳ್ರಿ ಸಾಮಾಜಿಕ ನಮ್ಮ ತಾಲೂಕಿನ ಜನ. ಮುಂದಿನ ದಿನಗಳಲ್ಲಿ ಇಂಥ ಒಂದು.